ನಮಸ್ಕಾರ, ಇದೀಗ ನೀವು ನೋಡ್ತಿದ್ದೀರಾ ಉಪ್ಪಿ ನ್ಯೂಸ್. ನಾನು ನಿಮ್ಮ ಪ್ರಿಯ. ಬಸವಕಲ್ಯಾಣ ತಾಲೂಕಿನ ಗುಣತೀರ್ಥವಾಡಿ ಗ್ರಾಮದಲ್ಲಿ ಯುವತಿಯೊಬ್ಬಳು ಭೀಕರವಾಗಿ ಕೊಲೆ ಮಾಡಿ ಮುಳ್ಳು ಕಂಟಿಯಲ್ಲಿ ಶವ ಬಿಸಾಡಿ ಹೋಗಿದ್ದಾರೆ. ಇನ್ನು ಮೂಲತಃ ಬಸವಕಲ್ಯಾಣ ತಾಲೂಕಿನ ಗುಂಡೂರು ಗ್ರಾಮದ ಭಾಗ್ಯಶ್ರೀ 18 ವರ್ಷ ವಯಸ್ಸು ಕೊಲೆಯಾದ ಯುವತಿ. ಈಕೆಯ ಪಾಲಕರು ಕಳೆದ ಕೆಲ ವರ್ಷಗಳಿಂದ ಗುಣತೀರ್ಥವಾಡಿ ಗ್ರಾಮದಲ್ಲಿ ಉಳಿದು ಕೂಲಿ ಕಾರ್ಮಿಕರಾಗಿ ಕೆಲಸ ಮಾಡ್ತಿದ್ರು. ಇನ್ನು ಅವರು ಅಲ್ಲಿಯೇ ನೆಲೆಸಿದ್ದಾರೆ. ಕಳೆದ 3 ದಿನಗಳ ಹಿಂದೆ ರಾತ್ರಿ ವೇಳೆ ಈಕೆ ಮನೆಯಿಂದ ನಾಪತ್ತೆಯಾಗಿದ್ದು, ಭಾನುವಾರ ಬೆಳಗ್ಗೆ 11ರ ಸುಮಾರಿಗೆ ಗ್ರಾಮದ ಸರ್ಕಾರಿ ಶಾಲೆ ಪಕ್ಕದ ಮುಳ್ಳಿನ ಪೊದೆಯಲ್ಲಿ ಶವವಾಗಿ ಪತ್ತೆಯಾಗಿದ್ದಾಳೆ. ಯುವತಿ ಶವ ಬಹುತೇಕ ವಿವಸ್ತ್ರವಾಗಿದ್ದು ಹಲವು ಅನುಮಾನಗಳಿಗೆ ಎಡವು ಮಾಡಿಕೊಟ್ಟಿದೆ. ಇನ್ನು ತಲೆ ಸೇರಿದಂತೆ ದೇಹದ ಹಲವು ಭಾಗಗಳಲ್ಲಿ ಗಾಯಗಳಿದ್ದು, ತಲೆ ಮೇಲೆ ಕಲ್ಲು ಎತ್ತು ಹಾಕಿ ಕೊಲೆ ಮಾಡಿರಬಹುದು ಎನ್ನುವಂತಹ ಬಗ್ಗೆ ಸಂಶಯ ಕೂಡ ವ್ಯಕ್ತವಾಗ್ತಿದೆ. ಆ ಹೆಣ್ಣು ಮಗುವಿನ ಹತ್ಯೆ ಮಾಡಲು ಸಾಧ್ಯವಾಗಿರಬೇಕಾದ್ರೆ ಕೊಲೆಗಾರನಿಗೆ ಕಾನೂನಿನ ಯಾವುದೇ ಭಯವೂ ಇಲ್ಲದ ರಾಜಾರೋಷವಾಗಿ ಕೃತ್ಯ ಮಾಡುವ ಸ್ಥಿತಿ ನಿರ್ಮಾಣವಾಗಿದೆ. ಯಾಕೆಂದರೆ ನಮ್ಮ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಎಷ್ಟು ಕುಸಿದು ಹೋಗಿದೆ ಎನ್ನುವುದು ಸ್ಪಷ್ಟವಾಗಿ ತಿಳಿಯುವಂತಾಗಿದೆ. ಈ ಘಟನೆಯಿಂದ ರಾಜ್ಯದ ಮಹಿಳೆಯರು, ವಿದ್ಯಾರ್ಥಿ ಸಮುದಾಯ ಭಯಭೀತಗೊಂಡಿದೆ. ರಾಜ್ಯದಾದ್ಯಂತ ಈ ರೀತಿಯ ಸಂಭಾವ್ಯ ಘಟನೆಗಳನ್ನು ತಡೆಯಲು ಪ್ರಯತ್ನಿಸಬೇಕು. ರಾಜ್ಯ ಸರ್ಕಾರ ದಿನದಿಂದ ದಿನಕ್ಕೆ ಹದಗೆಡುತ್ತಿರುವ ಕಾನೂನು ಸುವ್ಯವಸ್ಥೆ ಬಗ್ಗೆ ಗಂಭೀರವಾಗಿ ಚಿಂತನೆ ನಡೆಸಿ ಕಾರ್ಯಪ್ರವೃತ್ತರಾಗಬೇಕು. ಸರ್ಕಾರಗಳು ಇಂತಹ ಆರೋಪಿಗಳಿಗೆ ಕಠಿಣ ಶಿಕ್ಷೆ ನೀಡಬೇಕು. ಕಾನೂನಿನ ಭಯ ಇಲ್ಲದಾಗ ಮಾತ್ರ ಇಂತಹ ಘಟನೆಗಳು ನಡೆಯಲು ಸಾಧ್ಯ. ಈ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆ ಗಮನ ಹರಿಸಬೇಕು ಹಾಗೂ ಉನ್ನತ ಮಟ್ಟದ ತನಿಖೆ ಆಗಬೇಕು. ಇನ್ನು ಪೊಲೀಸರು ಈ ಕೂಡಲೇ ಅಪರಾಧಿಯನ್ನು ಉಗ್ರ ಶಿಕ್ಷೆಯಾಗುವ ಹಾಗೆ ಸೂಕ್ತ ತನಿಖೆಯನ್ನು ಕೈಗೊಂಡು ಆ ಹೆಣ್ಣು ಮಗುವಿನ ಕುಟುಂಬಕ್ಕೆ ನ್ಯಾಯ ಒದಗಿಸಬೇಕೆಂದು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ABVP ಆಗ್ರಹಿಸುತ್ತಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಉಪ್ಪೆ ನ್ಯೂಸ್.
ವಿದ್ಯಾರ್ಥಿ ಪರಿಷತ್ ಬೀದರ್ ವತಿಯಿಂದ ಬಸವಕಲ್ಯಾಣ ತಾಲೂಕಿನ ಗುಣತೀರ್ಥ ಹಳ್ಳಿಯಲ್ಲಿ 18 ವರ್ಷದ ಯುವತಿಯ ಮೇಲೆ ಅತ್ಯಾಚಾರ ಮಾಡಿ ಕೊಲೆ ಮಾಡಿರ್ತಕ್ಕಂಥ ಪ್ರಕರಣದ ವಿರುದ್ಧ ವಿದ್ಯಾರ್ಥಿ ಪರಿಷತ್ ಕಡೆಯಿಂದ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರವನ್ನು ಕೊಟ್ಟಿದ್ದೇವೆ. ವಿದ್ಯಾರ್ಥಿ ಪರಿಷತ್ನ ಆಗ್ರಹ ಇಷ್ಟೇ, ರಾಜ್ಯದಲ್ಲಿ ವಿದ್ಯಾರ್ಥಿನಿಯ ಮೇಲೆ ಆಗ್ತಕ್ಕಂಥ ಅತ್ಯಾಚಾರಗಳು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇವೆ. ಆದರೆ ಮಾನ್ಯ ಮುಖ್ಯಮಂತ್ರಿಗಳು ಯಾವುದೇ ರೀತಿಯಾದಂಥ ಕಠಿಣ ಕ್ರಮ ಕೈಗೊಳ್ತಾ ಇಲ್ಲ. ಮತ್ತು ವಿದ್ಯಾರ್ಥಿ ಪರಿಷತ್ ಆಗ್ರಹ ಮಾಡುವುದಿಷ್ಟೇ, ಮಾನ್ಯ ವಿದ್ಯಾರ್ಥಿ ಪರಿಷತ್ ಆಗ್ರಹ ಮಾಡುವುದಿಷ್ಟೇ, ರಾಜ್ಯದಲ್ಲಿ ವಿದ್ಯಾರ್ಥಿಗಳು ಶಾಲಾ ಕಾಲೇಜ್ಗೆ ಬರಬೇಕಂದ್ರೆ ಭಯದ ವಾತಾವರಣ ಉಂಟಾಗ್ತಾ ಇದೆ. ಈ ರೀತಿಯಾದಂಥ ಅತ್ಯಾಚಾರಗಳು ಹೆಚ್ಚಾದರೆ ಮುಂದೆ ಬರ್ತಕ್ಕಂಥ ದಿನದಲ್ಲಿ ವಿದ್ಯಾರ್ಥಿನಿಯರು ಕಾಲೇಜ್ ಬರ್ತಕ್ಕಂಥ ಪರಿಸ್ಥಿತಿಯಲ್ಲಿ ಇರಲ್ಲ, ಮನೇಲಿ ಕೂತ್ಕೊಂಡು ವಿದ್ಯಾಭ್ಯಾಸ ಮಾಡ್ತಕ್ಕಂಥ ಪರಿಸ್ಥಿತಿ ಬರುತ್ತೆ. ಆ ದೃಷ್ಟಿಯಿಂದ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವು ಮನವಿ ಪತ್ರ ಕೊಟ್ಟು ಇವತ್ತು ನಮ್ಮ ಬೀದರ್ ಜಿಲ್ಲೆಯಲ್ಲಿ ನಡೆದಂಥ ಘಟನೆ ಬಹಳ ಒಂದು ಗಂಭೀರವಾಗಿ ಪರಿಗಣಿಸಬೇಕು. ಒಂದು ವೇಳೆ ಈ ಘಟನೆಯನ್ನ ನೀವು ಗಂಭೀರವಾಗಿ ಪರಿಗಣಿಸದಿದ್ದರೆ, ನಿರ್ಲಕ್ಷ್ಯ ತೋರಿದರೆ ಮುಂದೆ 4-5 ದಿವಸಗಳನ್ನು ಬಿಟ್ಟು ಉಗ್ರವಾದ ಹೋರಾಟ ಮಾಡೋದಕ್ಕೆ ವಿದ್ಯಾರ್ಥಿ ಪರಿಷತ್ ಕಡೆಯಿಂದ ಇಡೀ ಜಿಲ್ಲೆಯಾದಂಥ ಹೋರಾಟ ಮಾಡ್ತೀವಿ ಅಂತಕ್ಕಂಥ ಒಂದು ಆಗ್ರಹವನ್ನು ಮಾಡ್ತಾ ಇದ್ದೀವಿ.
ನಿಮ್ಮ ಹೆಸರು?
ಹೆಸರು ಪವನ್ ಕುಮಾರ್ ಅಂತ, ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ ಬೀದರ್ ನಗರ ಸಹ ಕಾರ್ಯದರ್ಶಿ.
ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ತಿನ ವತಿಯಿಂದ ಬಸವಕಲ್ಯಾಣ ತಾಲೂಕಿನ ಗುಣತೀರ್ಥವಾಡಿ ಎಂಬ ಗ್ರಾಮದಲ್ಲಿ ನಡೆದ ಒಬ್ಬ ಯುವತಿಯ ಮೇಲೆ ಅತ್ಯಾಚಾರ ಮಾಡಿ ಅವಳನ್ನು ಕೊಲೆ ಮಾಡಿದ್ದರಿಂದ ಅದರ ವಿರುದ್ಧ ನಾವು ಮನವಿ ಪತ್ರವನ್ನು DC ಆಫೀಸಿಗೆ ಸಲ್ಲಿಸ್ಲಿಕ್ಕೆ ಬಂದಿದ್ದೀವಿ. ಈಗ ನಂದೊಂದು ಪ್ರಶ್ನೆ ಏನಂದ್ರ, ಸ್ವಾತಂತ್ರ್ಯ ಸಿಕ್ಕಿ 71 ವರ್ಷ ಆಯ್ತು ಅಂತೇಳಿ ಸ್ವತಂತ್ರ ದಿನಾಚರಣೆಯನ್ನ ಮಾಡಿಸ್ತೀವಿ.
78 ವರ್ಷ ಆಯ್ತು ಅಂತೇಳಿ ಸ್ವತಂತ್ರ ದಿನಾಚರಣೆಯನ್ನ ಮಾಡ್ತೀವಿ. ಎಷ್ಟರ ಮಟ್ಟಿಗೆ ಹೆಣ್ಮಕ್ಳಿಗೆ ಸ್ವತಂತ್ರ ಸಿಕ್ಕದ? ಕಾಲೇಜ್ ಹೋದಾಗ ಬಿ ಮರ್ಡರ್ ಆಗ್ಲತ್ತದ ಹುಡುಗಿದು, ದೇವಸ್ಥಾನಕ್ಕೆ ಹೋದ್ರ ಬಿ ಮರ್ಡರ್ ಆಗ್ಲತ್ತದ. ಮತ್ತ ಈಗ ಮನೆದಿಂದಲೇ ಮರ್ಡರ್ ಮಾಡಿ ರೇಪ್ ಮಾಡಿ ಮರ್ಡರ್ ಮಾಡ್ಯಾನ ಅಂತಂದ್ರ ನಾವ್ ಎಲ್ಲಿ ಸುರಕ್ಷಿತವಾಗಿರ್ಬೇಕು ನನಗ್ ಕುನಾಗ್ಲತ್ತಿಲ್ಲ. ಈಗ ಅವ ಬಸವ ಈಗ ಎಲ್ಲೋ ಅಲ್ಲಿ ಇಲ್ಲಿ ಅಂತ ಕೇಳ್ತಾ ಇದ್ವಿ, ಈಗ ಬಿದ್ದರ ಪಕ್ಕದಲ್ಲೇ ಅದ ಅದು ಬಸವಕಲ್ಯಾಣ ತಾಲೂಕ, ಅಲ್ಲಿ ನಡ್ದದ. ಈಗ ಅವ ಯಾವ ಮಾಡ್ಯಾನ ಅವ್ರಿಗೆ ಹುಡುಕಿ ಅವನಿಗೆ ಶಿಕ್ಷೆ ಕೊಡಬೇಕು. ಮತ್ತ ಅವ್ರಿಗೆ ಅವ್ರು ಅಷ್ಟು ಅವ್ರು ಓಟ್ ಹುಡುಗಿಯರಿಗೆ ಅಷ್ಟು ಕಷ್ಟ ಕೊಟ್ಟಿ ಅವ್ರಿಗೆ ಅಷ್ಟು ಇದ್ರದ್ದು ಡೇಂಜರ್ ಮರ್ಡರ್ ಮಾಡ್ತಾರಲ್ಲ, ಅವ್ರಿಗೆ ಗಲ್ಲು ಶಿಕ್ಷೆ ಅಂಬದು ಸಣ್ಣ ಕೊಡೋದು ನನಗ್ ತೋಲು ತಪ್ಪ ಅನಸ್ತದ. ಅವ್ರು ಅಷ್ಟು ನರಳಿಸಿ ಅವ್ರಿಗೆ ಹಂಗ ಪೇನ್ ಆಗ್ತಿರ್ಬೇಕು ಆ ಹುಡುಗಿಯರಿಗೆ.
ಒಂದೇ ಸರಿ ಗಲ್ಲು ಶಿಕ್ಷೆ ಕೊಟ್ಟರೆ ಅವ್ರಿಗೆ
ಏನ್ ಪೇನ್ ಆಗಲ್ದು ಅವ್ರಿಗೆ ಏನ್ ಮಾಡ್ಬೇಕು ಅಂತಂದ್ರ ಸಮಾಜದ ನಡ್ಬರ್ಕ್ ತರ್ಬೇಕು.
ಅವ್ರಿಗೆ ಎಷ್ಟು ನರಳಾಡ್ಸಿ ನರಳಾಡ್ಸಿ ಇದು ಮಾಡ್ಯಾರಲ್ಲ, ಅವರಿಗೂ ಹಂಗೆ ಯಾವ ತರ ಅಂತಂದ್ರೆ ಈಗ ಉರಿ ಹಚ್ಕೊಂಡ್ರೆ ಹೆಂಗ್ ಮೈ ಎಲ್ಲ ಇದು ಮಾಡ್ ಬೆಂಕಿ ಹಚ್ಕೊಂಡವ್ರು ಇದು ಮಾಡ್ತಾರಲ್ಲ, ಆ ತರ ಅವರಿಗೂ ಯಾವುದೇ ತರ ಗಲ್ಲು ಶಿಕ್ಷೆ ಅಥವಾ ಒಮ್ಮೆ ಚಾಕು ಚೂರಿ ಗುಂಡು ಹೊಡೆದು ಹಂಗ್ ಕೊಲ್ಲೋದಕ್ಕಿಂತ ಹೆಚ್ಚಿಗೂ ಅವರಿಗೂ ಚಿತ್ರಹಿಂಸೆ ಕೊಟ್ಟಿ ಸಾಯಿಸೋದ್ರಿಂದ ಮತ್ತೊಂದ್ಸರಿ ಆಗಲ್ಲೇನೋ ಅಂತ ಅನ್ಕೋತೇವ್.
ಬೆಟರ್ ಅಲ್ಲ ಅವ್ರಿಗೆ ಇರಬಾರ್ದು, ನಮ್ದು ಇದೇ ಬೇಡಿಕೆ. ಯಾಕಂತಂದ್ರ ಈಗ ಈ ರೀತಿ ನಾವ್ ಮಾಡ್ದೇವ ಅಂದ್ರ ಬಿ ಇನ್ನೊಬ್ಬರು ಅನ್ಸ್ತಾರ ಆ ರೀತಿ ಮಾಡ್ಲಕ್ಕ. ಅವ್ರಿಗೆ ಸರಳವಾಗಿ ಗಲ್ಲು ಶಿಕ್ಷೆ ಕೊಟ್ಟರು ಮತ್ತ 4 ರೇಪ್ ಮಾಡಿನವ್ರಿಗೆ 4 ವರ್ಷ ಶಿಕ್ಷೆ, ಆಮೇಲಿಂದ ಹೊರಗ್ ಬರ್ತೀನಿ ಅಂತಂದ್ರ ಇಂಥದ್ ಬೇಡ. ಅವ್ರಿಗೆ ಬಾಳ್ ದೊಡ್ಡದ ಶಿಕ್ಷೆ ಆಗ್ಬೇಕಂತ ಹೇಳಿ ನಮ್ ಬೇಡಿಕೆ, ಕೊಡ್ಬಾರ್ದು.
ಈ ತರ ಶಿಕ್ಷೆ ಕೊಡಂಗಿದ್ರೆ ಸರ್ಕಾರ ಶಿಕ್ಷೆನೆ ಕೊಡ್ಬಾರ್ದು. ಅಂತದ್ ಏನ್ರ ಇದ್ರ ಅವ್ರಿಗ ಹುಡುಕಿ ನಮ್ಗೆ ಕೊಟ್ರೆ ನಾವೇ ಇದು ಮಾಡ್ತೇವ್.
ಮತ್ ಇನ್ನೊಂದು ಮಾತು, ಈಗ ನಮ್ದು ಈಗ 4-5 ವರ್ಷ ಆಯ್ತು ಇಂಥದೇ ಕೇಳ ಹೊಂಟದ. ಬಟ್ ಯಾರಿಗೇನ್ ಶಿಕ್ಷೆ ಆಗ್ಯದ ಅಂಬದ್ ನಮಗ್ ಇನ್ನ ಖೂನಾಗಿಲ್ಲ, ಯಾರಿಗ್ ನ್ಯಾಯ ಸಿಕ್ಕದ ಅಂಬದ್ ಬಿ ಗೊತ್ತಿಲ್ಲ. ಸರ್ಕಾರ ಏನ್ ಮಾಡ್ಲತ್ತದ ನಮಗ್ ಅದು ಬಿ ಅರ್ಥ ಆಗ್ಲತ್ತಿಲ್ಲ. ನಮಗೂ ಆ ಮೇನ್ ಅಂತಂದ್ರ ಮರ್ಡರ್ ಆಗ್ಯದ ಅದು ಆಗ್ಯದ ಅಂತೇಳಿ ಅಷ್ಟು ಕೇಳ ಬರ್ತದ. ಅವ ಯಾವನ ಯಾವ ಮಾಡಿದವ್ರು ಯಾರ ಅಂತೇಳಿ ಅಷ್ಟು ಅದು ಬಿ ಗೊತ್ತಿರ್ತದ. ಬಟ್ ಅವ್ರಿಗೆ ಏನ್ ಶಿಕ್ಷೆ ಆಗ್ಯದ ಅಂಬದು ಅದು ನಮಗ್ ಇಲ್ಲ, ಈ ತನ ನಮ್ಗೆ ಯಾರಿಗೂ ಕೇಳ ಬಂದಿಲ್ಲ. ಮತ್ ಏನದ ಅಂದ್ರ ನಮ್ಮ ಮಹಿಳೆಯರಿಗೆ ಸುರಕ್ಷಿತವಾದ ವಾತಾವರಣ ನಮಗ್ ಬೇಕಾಗ್ಯದ. ಮತ್ ಹಿಂಗೆ ಮುಂದ್ ನಡೀತು ಅಂತಂದ್ರ 4-5 ದಿವ್ಸ ನಾವು ಈಗ ಡಿಸಿಗ್ ಬಂದ್ ಮನವಿ ಪತ್ರ ಕೊಡ್ಲಕ್ ಬಂದಿದ್ವಿ. 4-5 ದಿವ್ಸ ನಾವು ಟೈಮ್ ಕೊಡ್ತೀವಿ. ಇದು ಅವ ಯಾರ್ ಮಾಡಿದಾರಲ್ಲ ಅವ್ರಿಗೆ ಏನ್ ಶಿಕ್ಷೆ ಆಗಿಲ್ಲ ಅಂತಂದ್ರ ನಾವು ಉಗ್ರ ಹೋರಾಟವನ್ನ ನಡೆಸ್ತೀವಿ.
ಮತ್ ಈ ತರ ದಿನ ದಿನ ನಡಿಲತ್ತಂದ್ರ ನಮ್ ವಿದ್ಯಾಭ್ಯಾಸನೇ ಕುಸಿದು ಬೀಳ್ತದೆ, ನಮ್ಗೆ ಎಲ್ಲಿಗೂ ಹೊರಗ್ ಹೋಗಕ್ಕೆ ಅವಕಾಶ ಇರಲ್ಲ.
ಈಗ ಪೇರೆಂಟ್ಸ್ ಎಲ್ಲರೂ ನಮಗ್ ಹೊರಗ್ ಕಳ್ಸ್ಲಕ್ ಇಷ್ಟ ಅನ್ಸ್ಲತ್ತಾರ. ಮತ್ ಮುಂದ್ ಅದು ಬಿ ನಮಗ್ ಮನೆಗೆ ಕೂಡಸ್ತಾರ, ಬ್ಯಾಡಮ್ಮ ನೀವ್ ಹೊರಗ್ ಹೋಗ್ಬೇಡ ಈ ರೀತಿ ಎಲ್ಲಾ ಆಗ್ತಿದೆ ಅಂತ. ಮತ್ತ ಅವ್ರಿಗ್ ಶಿಕ್ಷೆ ಆಗ್ಬೇಕಷ್ಟೇ. ಅಖಿಲ ಪರಿಷತ್ ವತಿಯಿಂದ ಬಸವಕಲ್ಯಾಣ ತಾಲೂಕಿನ
ಅಂತ ಶಿಕ್ಷೆ ಕೊಡ್ಬೇಕು ಅವನಿಗೆ. ಮತ್ ನರಳಾಡ್ಸ್ಬೇಕು ಅವನಿಗೆ, ಒಂದೇ ಸರಿಗೆ ಸಾಯಂಗ್ ಶಿಕ್ಷೆ ಇರ್ಬಾರ್ದು.